ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಸರ್ಕಾರಿ ಶಾಲಾ ಮಕ್ಕಳಿಗೆ ಕಾದಿದೆ ಜೀವ ಕಂಕಟ. ನಮಸ್ಕಾರ ವೀಕ್ಷಕರೇ, ಶಿಡ್ಲಘಟ್ಟ ತಾಲೂಕಿನ ತಲಕಾಯಲಬೆಟ್ಟ ಗ್ರಾಮ ಪಂಚಾಯತಿಗೆ ಸೇರುವ ಬುಡಗವಾರಹಳ್ಳಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಗೆ ಯಾವುದೇ ರೀತಿಯ ಸುರಕ್ಷತೆ ಇಲ್ಲದೆ ಹೋಗಿದೆ. ಕಾರಣ ಶಿಥಿಲಗೊಂಡಿರುವ ಹಳೆಯ ಕಟ್ಟಡ. ಎಷ್ಟು ವರ್ಷವಾದರೂ ಶಿಥಿಲಗೊಂಡಿರುವ ಹಳೆಯ ಕಟ್ಟಡವನ್ನು ತೆರವುಗೊಳಿಸದೆ ಶಿಕ್ಷಣ ಇಲಾಖೆ ಮಕ್ಕಳ ಜೀವ ಜೊತೆ ಆಟವಾಡುತ್ತಿದೆ. ಯಾಕಿಷ್ಟು ನಿರ್ಲಕ್ಷ್ಯ ಅಂತ ನೀವೇ ನೋಡಿ. ಬಡವರ ಮಕ್ಕಳ ಅಂತಾನ? ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಿ ಮಕ್ಕಳ ಪ್ರಾಣಕ್ಕೆ ಮುಂದಾಗುವ ಅನಾಹುತವನ್ನು ತಪ್ಪಿಸಿ ಎಂದು ನಮ್ಮ ಗರುಡ ಮಾಧ್ಯಮ ವಿನಂತಿ ಮಾಡಿಕೊಳ್ಳುತ್ತದೆ. ವರದಿ ನವೀನ್ ಗರುಡ.
ಮಕ್ಕಳು ರಜೆ ಹಾಕ್ದಂಗಿದ್ದಾರೆ ಜಾಸ್ತಿ.
ಅಷ್ಟೇ ಇರೋದು, ಹದಿನೇಳು ಇರೋದು.
ಹದಿನೇಳಲ್ಲ. ಏ ಬನ್ರೋ, ಮತ್ತೆ ಆಡ್ಕೊಳ್ರಂತೆ.
ನಿನ್ನ ಯಾವ ಅಂತ ನಿಮ್ದಾಗಲ್ಲ, ಈ ಜನ್ಮದಲ್ಲಿ ಆಗಲ್ಲ. ನಿಂತ್ಕೊಳ್ಳ. ಇನ್ನ ದೂರ ಹೋಗಿ ಎಲ್ಲ
ಎಲ್ಲ ಹಾಯ್ ಮಾಡಿ, ಕೈ ಎತ್ತಿ ಹಾಯ್ ಮಾಡಿ. ಹಾಂ ಹಾಂ.
వాళ్ళేమో పోయేది లేదు.
ఇది ఇది బాత్రూమేనా?
అదే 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 దమ్మాలు వచ్చింది. తీసేయలేదు అది వాకిలే.
అవునా?
అది వాళ్ళ జవాబుదారి.
ఎవరైతే పిల్లోళ్ళు ఉండే మాటక.
కాదు, వాళ్ళు ఇచ్చేది తీసేది వాళ్ళు, నాకు తెలుసు.
మీ మీకేముంది?
మాకేం కొట్టొచ్చింది.
దానికే వేసి గోడ కట్టేయండారు. ಮಾಡಿಸ್ಬೇಕಲ್ಲ ಮೇಡಮ್.